ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ದಲ್ಲಿ ಸಾಕ್ಷಿನಾಶ ಆಗಿದ್ದೇ ಹೌದಾ? ಹಾಗಾದ್ರೆ SITನೇ ಈಗ ಗರಂ ಆಗಿದೆ. ಬೆಳವಣಿಗೆಯೊಂದರ ಬಗ್ಗೆ ತರಾಟೆಗೆ ತಗೊಂಡಿದೆ ಅಧಿಕಾರಿಯನ್ನ. ಇದು ಹೆಂಗಾಯ್ತು ಅಂತ. ಹಾಗಾದ್ರೆ ಒಂದ್ ಕಡೆ ಹೋರಾಟಗಾರರು ಮಾಡ್ತಿರುವ ಗಂಭೀರ ಸ್ವರೂಪದ ಆರೋಪ ಮತ್ತು ಈಗ ಆಗ್ತಿರುವ ಬೆಳವಣಿಗೆ, ಆ ಅಪ್ಡೇಟ್ಸ್ ಕೊಡ್ತೀವಿ, ಡೀಟೇಲ್ಸ್ ಕೊಡ್ತೀವಿ ಅಲ್ಲಿ ಏನಾಗ್ತಿದೆ ಅಂತ. ಮತ್ತೊಂದು ಕಡೆ ಈ ಅಗೆಯುವ ಕೆಲಸ ಇನ್ನು ನಡೆಯೋಕೆ ಬಿಡಲ್ಲ ಅನ್ನುವಂಥ ಒಂದು ಮಹಾಪ್ರತಿಜ್ಞೆ, ಅಂದ್ರೆ ಅಷ್ಟು ದೊಡ್ಡ ಸ್ಟೆಪ್ ತಗೊಳ್ಳೋಕೆ ತಯಾರಿ, ಸರ್ಕಾರಕ್ಕೆ ಕಟ್ಟೆಚ್ಚರ. ಈ ಡೀಟೇಲ್ಸ್ನೂ ಇಡ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, SIT ಅಲ್ಲೊಂದು ಬೆಳವಣಿಗೆ ಬಗ್ಗೆ ಸಿಕ್ಕಾಪಟ್ಟೆ ಸಿಟ್ಟಾಗಿದೆ, ತರಾಟೆಗೆ ತಗೊಂಡಿದೆ, ತಕ್ಷಣ ರಿಪೋರ್ಟ್ ಕೊಡಬೇಕು ಅಂತ ಕೇಳಿದೆ. ಆ ಡೀಟೇಲ್ಸ್ ಹೇಳ್ತಾ ಹೋಗ್ತೀವಿ ನಿಮ್ಮ ಮುಂದೆ. ಅದಕ್ಕಿಂತ ಮುಂಚೆ ಈಗ BJP ಅದು ಹೆಂಗಾಗಿತ್ತೀರಿ ನೀವು ಮತ್ತೆ ಕಂಡ ಕಂಡಲ್ಲಿ ಯಾವ ವ್ಯಕ್ತಿ ಯಾರೋ ಬಂದು ತೋರಿಸ್ಬಿಟ್ರೆ ಅಗಿತಾ ಹೋಗ್ಬಿಡೋದ ಕಂಡ ಕಂಡಲ್ಲಿ ನಮ್ಮ ನಂಬಿಕೆಯ ಜಾಗವನ್ನ ಅಂತ ಸಿಕ್ಕಾಪಟ್ಟೆ ಸಿಟ್ಟಾಗಿರೋದು. ಮಾನವ ಸರಪಣಿ ಮೆರವಣಿಗೆ ಮಂಡ್ಯದಲ್ಲಿ ನಂತರ ಹಿಂದೂಗಳ ಹೋರಾಟ ಅನ್ನೋ ರೀತಿಯಲ್ಲಿ ನಡೀತಿದೆ. ಇಲ್ಲಿ ವಿಶ್ವನಾಥ್ ಅವರು, BJP ಶಾಸಕ ವಿಶ್ವನಾಥ್ ಅವರು 500-600 ಕಾರ್ ತಗೊಂಡು ರ್ಯಾಲಿ ರೀತಿಯಲ್ಲಿ Dharmasthala ಕ್ಕೆ ಹೊರಟು ನಿಂತು ಈ ಒಂದು ಬೆಳವಣಿಗೆಯ ವಿರುದ್ಧ ಪ್ರತಿಭಟಿಸಲಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಗುಡುಗಿದ್ದಾರೆ. ಅದು ಹೆಂಗೆ ಹಾಗಾದ್ರೆ ನೀವು ಯಾವುದೋ ಮಸೀದಿ ಅಥವಾ ಚರ್ಚು ಅಥವಾ ಇನ್ಯಾವುದೋ ಧಾರ್ಮಿಕ ಕ್ಷೇತ್ರಗಳಲ್ಲಿ ಹಿಂಗೆ ಮಾಡೋಕೆ ಬಿಡ್ತಿದ್ರಾ? ನಾವು ಸುಮ್ಮನಿದ್ದೀವಿ ಅಂತ ಇದು ಅತಿರೇಕಕ್ಕೆ ಹೋಗ್ತಿದೆ, ಅದು ಹೆಂಗೆ ಮಾಡ್ತೀರಿ? ಸರ್ಕಾರ ಈ ರೀತಿಯ ವಿಚಾರದಲ್ಲಿ ಎಚ್ಚೆತ್ತುಕೊಳ್ದಿದ್ರೆ ನಾವು ಸುಮ್ಮನಿರಲ್ಲ, ಬೀದಿಗಿಳಿಬೇಕಾಗತ್ತೆ ಅನ್ನೋ ಎಚ್ಚರಿಕೆ ಕೊಟ್ಟಿದ್ದಾರೆ. ಮತ್ತು ಇನ್ನು ಇದೇ ರೀತಿಯಲ್ಲಿ ಹೇಳದಲ್ಲೆಲ್ಲ ಕಂಡ ಕಂಡಲ್ಲಿ ಹೋಗಿ ಹೋಗಿ ಅಗೀತಾ ಇದ್ರೆ ನಾವು ಸುಮ್ಮನಿರಲ್ಲ ಅಂತ ಸೆಡ್ ಹೊಡೆದಿರೋದು ಕಾಂಗ್ರೆಸ್ ನಾಯಕ ಜನಾರ್ದನ್ ಪೂಜಾರಿ ಅವರು ಕೂಡ siddaramaiah ನವರು ಎಚ್ಚರಿಕೆ ಕೊಟ್ಟಿದ್ದಾರೆ. ಇದು ಸರಿಯಲ್ಲ, ಈ ರೀತಿ ಹಿಂದೂಗಳ ಪವಿತ್ರ ಭಾವನೆ ಇರೋ ಕ್ಷೇತ್ರಕ್ಕೆ ಧಕ್ಕೆ ತರೋ ಕೆಲಸ ಮಾಡೋಕೆ ಬಿಡಬೇಡಿ siddaramaiah ನವರೇ ಅಂತ ಜನಾರ್ದನ್ ಪೂಜಾರಿ ಅವರು, ಕಾಂಗ್ರೆಸ್ನ ಸೀನಿಯರ್ ಲೀಡರ್, ಎಚ್ಚರಿಸಿದ್ದಾರೆ. ಈಗ ಅದು ಹೆಂಗಾಗಿದ್ದಾರೆ ಈ ಜಾಗವನ್ನು ಈ ರೀತಿ ಕಂಡ ಕಂಡಲ್ಲಿ ಅಗಿಯೋದಕ್ಕೆ ಬಿಡ್ತಿರೋದು ಸರಿಯಲ್ಲ. ಮತ್ತು Dharmasthala ದ ಆಡಳಿತ ಮಂಡಳಿ ಇದನ್ನು ತುಂಬಾ ಖಡಕ್ಕಾಗಿ ಎದುರಿಸ್ಬೇಕು, ಹೆದರದೆ ಎದುರಿಸ್ಬೇಕು, ಯಾರಿಗೂ ಬಗ್ಗಬೇಡಿ, ಈ ಹುನ್ನಾರಕ್ಕೆ ನೀವು ಹೆದರಲೇಬೇಡಿ ಅಂತ Dharmasthala ದವ್ರಿಗೆ, ಅಂದ್ರೆ ದೇವಸ್ಥಾನದವ್ರಿಗೆ ಬಲವನ್ನು ತುಂಬಿದ್ದಾರೆ ಜನಾರ್ದನ್ ಪೂಜಾರಿ ಅವರು. ಇದು ಒಂದು ಬೆಳವಣಿಗೆ. ಮತ್ತೊಂದು ಕಡೆ ಏನಾಗ್ತಾ ಇದೆ ನೋಡಿ, ಇಲ್ಲಿ ಈ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಈಗ ಅಗೆತ ಆಗ್ತಿದೆ. 16, 16A ಹೊಸ ಹೊಸ ಜಾಗಗಳನ್ನು ಗುರುತಿಸ್ತಿರೋದು. ಇವತ್ತು ಕನ್ಯಾಡಿ ಅನ್ನುವಂಥ ಭಾಗದಲ್ಲಿ ಇನ್ನೊಂದು ಖಾಸಗಿ ಜಾಗ, ಅಂದರೆ ಯಾರಿಗೋ ಸೇರಿದಂಥ ಖಾಸಗಿ ಜಾಗದಲ್ಲಿ ನಾನು ಹೂತಿಟ್ಟಿದ್ದೀನಿ ಅಂತ ಆತ ಹೊಸ ಜಾಗವನ್ನು ತೋರಿಸ್ತಾ ಇರೋದು ಇವತ್ತು. ಇಷ್ಟೆಲ್ಲ ಆಗ್ತಿರೋದ್ರ ನಡುವೆ ಅಲ್ಲೊಂದು ಬೆಳವಣಿಗೆಯ ಬಗ್ಗೆ SIT ಸಿಟ್ಟು ಮಾಡ್ಕೊಂಡಿದೆ, ಗರಂ ಆಗಿದೆ. ಈಗ ತಹಶೀಲ್ದಾರನ್ನ, ಅಲ್ಲಿನ ಲೋಕಲ್ ಅಧಿಕಾರಿಗಳನ್ನ ತರಾಟೆಗೆ ತಗೊಂಡಿರೋದು, ಅದು ಹೆಂಗ್ ಈ ರೀತಿ ಆಗಕ್ ಬಿಟ್ರಿ ನೀವು ಕಂದಾಯ ಭೂಮಿಯಲ್ಲಿ ಅಂತ. ಹಾಗಾದ್ರೆ ನಿಜಕ್ಕೂ ಸಾಕ್ಷಿನಾಶ ನಡೆದಿದೆಯಾ ಅಲ್ಲಿ ಅಥವಾ ಇನ್ನೇನಾದ್ರೂ ಆಗಿದೆಯಾ? ತಕ್ಷಣ ರಿಪೋರ್ಟ್ ಕೇಳಿದೆ SIT, ಈ ಕೂಡಲೇ ನಮ್ಗೆ ಈ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂತ. ಏನು ಅದು ಅಂತ ಕೇಳಿದ್ರೆ, ಈ ಮಣ್ಣು ಸುರಿದಿದ್ದಾರೆ, 10 ಅಡಿ ಮಣ್ಣು ಹಾಕಿದ್ದಾರೆ ಅಂತ ಮಟ್ಟಣ್ಣನವರು ಫಸ್ಟ್ ವಿಡಿಯೋ ಬಿಟ್ರು. ನಿಮ್ಮ ಮುಂದೆ ಇಟ್ಟಿದ್ವಿ ಆ ವಿಡಿಯೋ ಆಸ್ it is, ಎಲ್ಲ ಬೆಳವಣಿಗೆ ಎಲ್ಲ ಆಯಾಮಗಳು ನಿಮ್ಮ ಮುಂದೆ ಇಡ್ತಾ ಇದೀವಿ. ಇಲ್ಲಿ ನಾವು ಜಡ್ಜ್ಮೆಂಟ್ ಕೊಡೋದಲ್ಲ, ಆ ಕಡೆ ಏನಾಗ್ತದೆ ಈ ಕಡೆ ಏನಾಗ್ತದೆ, ಸತ್ಯಾಸತ್ಯತೆ ಹೊರಗಡೆ ಇರಬೇಕಾಗಿರೋದು SIT. ಮಟ್ಟಣ್ಣನವರು ವಿಡಿಯೋ ಬಿಟ್ಟರು, ಮಣ್ಣು ಸುರಿದಿದ್ದಾರೆ, 10 ಅಡಿ ಮಣ್ಣು ಸುರಿದು 8 ಅಡಿ ಆಗಿದ್ರೆ ಇನ್ನೇನು ಸಿಗುತ್ತೆ? ಮೇಲ್ಗಡೆ ಆತ ಹೂತಿರೋ ಜಾಗದ ಮೇಲೆ ಫ್ರೆಶ್ ಆಗಿ ಕನ್ಸ್ಟ್ರಕ್ಷನ್ ವೇಸ್ಟು ದೊಡ್ಡ ದೊಡ್ಡ ಬ್ಲಾಕ್ಗಳನ್ನೆಲ್ಲ ತಂದು ಸುರಿದಿದ್ದಾರೆ. ಹೆಂಗೆ ಸುರಿದ್ರು, ಯಾರು ಸುರಿಯೋಕ್ ಬಿಟ್ರು, ಕನ್ಸ್ಟ್ರಕ್ಷನ್ ಮಾಡಿದವ್ರು ಯಾರು, ಕಾಂಟ್ರಾಕ್ಟರ್ ಯಾರು ಅಂತ ಹಿಡಿದ್ರೆ ನಿಮ್ಗೆಲ್ಲ ಗೊತ್ತಾಗುತ್ತೆ ಅಂತ ಹರಿಹಾಯ್ದ್ರು. ಅದಾದ್ಮೇಲೆ ಮಂಜುನಾಥ್ ಅವರು, ವಕೀಲ ಮಂಜುನಾಥ್ ಅವರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು, ಇದರ ಅಡಿಯಲ್ಲಿದೆ, ಸಾಕ್ಷಿ ನಾಶ ಮಾಡೋಕೆ ಅಂತಾನೆ ತಂದು ಸುರಿದಿದ್ದಾರೆ ಅಂತ. ಈಗ ಇದ್ರ ಬೆನ್ನಲ್ಲೇ SIT ಆ ಲ್ಯಾಂಡ್ ಬಗ್ಗೆ ದಾಖಲೆ ತೆಗೆಸಿದೆ. ಆಶ್ಚರ್ಯ ಅಂದ್ರೆ Rathnagiri ಬೆಟ್ಟ ಎಲ್ಲರೂ ಅಂದ್ಕೊಂಡಿದ್ದು ಟ್ರಸ್ಟ್ಗೆ ಸೇರಿದ್ದು ಅಂತ, ಅಂದ್ರೆ ಆ ಜಾಗ ಮೊನ್ನೆ ಆಗದಿದ್ದ ಜಾಗ, ಬಟ್ ಆ ಪರ್ಟಿಕ್ಯುಲರ್ ಜಾಗ ರೆವಿನ್ಯೂ ಲ್ಯಾಂಡ್ ಅಂತೆ. ರೆವಿನ್ಯೂ ಲ್ಯಾಂಡಲ್ಲಿ ಆ ಥರ ಯಾರೋ ಬಂದು ಸುರಿಯೋದಕ್ಕೆ ಹೆಂಗ್ ಬಿಟ್ರಿ ನೀವು ಅಂತ ಈಗ SIT ಗರಂ ಆಗಿದೆಯಂತೆ. ತಹಶೀಲ್ದಾರ್ ಅವ್ರನ್ನ ತರಾಟೆಗೆ ತಗೊಂಡಿರುವಂಥ ಒಂದು ಬೆಳವಣಿಗೆ ಆಗಿದೆ. ಅದು ಹೆಂಗ್ ಬಿಟ್ರಿ ನೀವು ಈ ರೀತಿ ತಂದು ಸುರಿಯೋಕೆ ಅಂತ ತಹಶೀಲ್ದಾರ್ ಮಾಹಿತಿ ಇಲ್ಲ, ರಿಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ರಿಪೋರ್ಟ್ ತಕ್ಷಣಕ್ಕೆ ಇದ್ರ ಬಗ್ಗೆ ಡೀಟೇಲ್ ರಿಪೋರ್ಟ್, ಯಾರು ಕಾಂಟ್ರಾಕ್ಟರ್ ಅಲ್ಲಿ ತಂದು ಸುರಿದಿರೋದು, ಹಳೆ ಮನೆ ಅವಶೇಷಗಳನ್ನ ತಂದು ಹಾಕಿದಾರ, ಏನೋ ಒಂದು ಮಾಡಿದ್ದಾರೆ ಅಲ್ಲಿ ಅಂತ ವಿಡಿಯೋ ಕೂಡ ರಿಲೀಸ್ ಮಾಡಿದ್ರು ಮಟ್ಟಣ್ಣನವರು. ಈಗ ತಹಶೀಲ್ದಾರ್ ಅವ್ರನ್ನ ತರಾಟೆಗೆ ತಗೊಂಡಿದೆ SIT, ಸಿಕ್ಕಾಪಟ್ಟೆ ಸಿಟ್ಟಾಗಿದೆ, ಇದು ಏನ್ ನಡೀತಿದೆ ಹಾಗಾದ್ರೆ ರೆವೆನ್ಯೂ ಲ್ಯಾಂಡಲ್ಲಿ ಹೆಂಗಾಯ್ತು ಇದೆಲ್ಲ ಅಂತ. ಹಾಗಾಗಿ ಈಗ ಗೊಂದಲದ ಗೂಡಾಗಿರೋ ಈ ಪರಿಸ್ಥಿತಿಯಲ್ಲಿ SIT ಕೂಡ ಸಿಟ್ಟಾಗಿರೋದು. ಬೇರೆ ಬೇರೆ ಜಾಗಗಳನ್ನ ಆತ ತೋರಿಸ್ತಾ ಇದ್ದು ಎಲ್ಲ ಜಾಗಗಳು ಮಾರ್ಕಿಂಗ್ ಆಗ್ತಿದೆ 16, 17 ಅಂತ. 13ನೇ ಪಾಯಿಂಟ್ ಆಗಿಯೋದ್ರ ಬಗ್ಗೆ ಇನ್ನೂ ಗೊಂದಲ ಇದೆ, GPRA ಬರಬೇಕು ಅಂತ ಹೇಳ್ತಿದ್ದಾರೆ. ಅಲ್ಲಿ ಸ್ವಲ್ಪ ಕಾಂಪ್ಲಿಕೇಟೆಡ್ ಡ್ಯಾಮ್ ಎಲ್ಲ ಸಮಸ್ಯೆ ಆಗಬಹುದು ಅಂತ. ಇನ್ನು Rathnagiri ಬೆಟ್ಟದ ಮೇಲೆ ಕೇರಳದ ಮಹಿಳೆಯನ್ನ ಹೂತಿದ್ದೆ ಅಂತ ಆತ ಹೇಳ್ತಾ ಇದ್ದಾನಂತೆ ಅನ್ನೋದು ಮೂಲಗಳಿಂದ ಸಿಗ್ತಿರುವ ಮಾಹಿತಿ. SIT ಅಂತೂ ಎಲ್ಲೂ ಅಧಿಕೃತವಾಗಿ ಯಾವುದೇ ಇನ್ಫಾರ್ಮೇಶನ್ ಹೊರಗಡೆ ಇರ್ತಿಲ್ಲ, ಬಟ್ ಮೂಲಗಳ ಮಾಹಿತಿಯ ಪ್ರಕಾರ ಆತ ಹೇಳಿರೋದು SIT ಅವರ ಎದುರು, ಕೇರಳದ ಮಹಿಳೆಯೊಬ್ಬಳನ್ನ ಅಲ್ಲಿ ಮುಗಿಸಿ ಹೂಳಲಾಗಿದೆ ಅಂತ, ನನ್ನ ಹತ್ರನೇ ಹೂಳಿಸಲಾಗಿದೆ ಅಂತ ಆತ ಹೇಳಿದಾನಂತೆ. ಸೊ ಈಗ ಕೇರಳ ಪೊಲೀಸರ ಮೂಲಕನೂ ಮಾಹಿತಿ ತರಿಸ್ಕೊಳ್ಬೇಕಾಯ್ತು ನಮ್ಮ ಪೊಲೀಸರು. ಅಲ್ಲಿ ಯಾವ್ದಾದ್ರು ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿತ್ತಾ ಅಥವಾ ಇಲ್ಲಿ ಈ Dharmasthala ಕ್ಕೆ ಬಂದು ಸತ್ತಿರುವಂಥ ಕೇಸ್ ಏನಾದರೂ ರಿಜಿಸ್ಟರ್ ಆಗಿತ್ತಾ ಅಂತ, ಅಥವಾ belthangadi ಸ್ಟೇಷನ್ ವ್ಯಾಪ್ತಿಯಲ್ಲಿ ಇಂಥದ್ದು ಯಾವುದಾದ್ರೂ ಪ್ರಕರಣ ಆಗಿದೆಯಾ ಅನ್ನೋದು ಎಲ್ಲ ಮಾಹಿತಿ ಕೇರಳ ಮತ್ತು ಇಲ್ಲಿಂದ ತರಿಸ್ಕೊಳ್ತಾ ಇದೆ SIT. ಹಾಗೆ ವೈದ್ಯರಿಗೆಲ್ಲ ನೋಟಿಸ್ ಕೊಡಲಾಗಿದೆ, ಸುಮಾರು ಜನ ವೈದ್ಯರಿಗೆ. ಪೋಸ್ಟ್ ಮಾರ್ಟಮ್, ಹಲವು ಪ್ರಕರಣಗಳಿಗೆ ಸಂಬಂಧಪಟ್ಟಂಥ ಪೋಸ್ಟ್ ಮಾರ್ಟಮ್ ಮಾಹಿತಿಯನ್ನ ಈಗ ಕೋರಿದೆ SIT. So ಎಲ್ಲ ಆಯಾಮಗಳಲ್ಲಿ ಅಗಿತಾ ಇದೆ ಈಗ SIT. ಸಾಕ್ಷಿ ಹೋರಾಟಗಾರರು ಹೇಳ್ತಿರೋದು ಯಾಕೆ ಸಿಗ್ತಿಲ್ಲ ಅಂದ್ರೆ ಎಲ್ಲ ಕಡೆ ಹಿಂಗೆ ಆಗಿದೆ. ಕೆಲವು ಕಡೆ ನ್ಯಾಚುರಲ್ ಆಗಿದೆ, ಕೊಚ್ಕೊಂಡು ಹೋಗಿ ಪ್ರವಾಹ ಬಂದು, ಕೆಲವು ಕಡೆ ಆರ್ಟಿಫಿಷಿಯಲ್ ಆಗಿದೆ, ಅಂದ್ರೆ ಮಾಡಿದ್ದಾರೆ ಕೆಲವರು ಅಂತ ಅವ್ರು ಆರೋಪ ಮಾಡ್ತಾ ಇದ್ದಾರೆ. ಇದ್ರ ನಡುವೆ ಈಗ ಇನ್ನೊಂದು ದೂರು SITಗೆ ಬಂದಿರೋದು ಪದ್ಮಲತಾ. ಎಲ್ಲರಿಗೂ ಕೇಳಿ ಕೇಳಿ ಗೊತ್ತಿರುತ್ತಾ ಹೆಸರು. ಪದ್ಮಲತಾ ನೀರಿಗೆ ಎಸೆದಿದ್ದು, 56 ದಿನ ಆದ್ಮೇಲೆ ದೇಹ ಸಿಕ್ಕಿದ್ದು, ಕಾಲೇಜಿಗೆ ಹೋಗ್ತಿದ್ದಾಗ ಮಿಸ್ಸಿಂಗು, ಈ ಕೇಸ್ ಇದೆಯಲ್ಲ, ಅವರ ಸಹೋದರಿ ಪದ್ಮಲತಾ ಸಹೋದರಿ ಈಗ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ನಮಗೆ ನ್ಯಾಯ ಸಿಗತ್ತೆ ಅಂತ ಅನಿಸ್ತಿದೆ ಈಗ. ಸೊ 39-40 ವರ್ಷಗಳ ಹಿಂದಿನ ಕೇಸಿದು, ಯಾವ ರೀತಿ ಆಯ್ತು ಇದು ಅನ್ನೋದೆಲ್ಲ ಸತ್ಯ ಗೊತ್ತಾಯ್ತು, ಹೊರಗಡೆ ಬಂತು. ಬಟ್ ಯಾವುದು ತಾರ್ಕಿಕ ಅಂತ್ಯಕ್ಕೆ ಹೋಗದಂತೆ ಕ್ಲೋಸ್ ಮಾಡಿಬಿಟ್ರು ಅಂತೆಲ್ಲ ಆರೋಪಿಸಿದ್ರು ಅವರು. ದೇಹ ಸಿಕ್ಕಿ ಬಟ್ಟೆ ಮತ್ತು ವಾಚ್ನಿಂದಾಗಿ ಗುರ್ತು ಹಿಡಿಯಲಾಯಿತು, ಕೊಳೆತ ಪರಿಸ್ಥಿತಿಯಲ್ಲಿತ್ತು, ನಾವು ದೇಹವನ್ನು ಹೂತಿದ್ವಿ, ಮುಂದೆ ಯಾವತ್ತಾದರೂ ಇನ್ವೆಸ್ಟಿಗೇಷನ್ಗೆ ಬೇಕಾಗಬಹುದು ಅಂತ ಸುಡಲಿಲ್ಲ, ಹೂತಾಕಿಟ್ಟಿದ್ದೀವಿ. ಹಾಗಾಗಿ ಈ ಹೊತ್ತಲ್ಲಿ SIT ನಮಗೂ ಕೂಡ ನ್ಯಾಯ ಸಿಗತ್ತೆ ಅನ್ನೋ ನಂಬಿಕೆಯಲ್ಲಿ ಬಂದಿದ್ದೀವಿ. ಅವತ್ತು CID ಮತ್ತೊಬ್ರು ಯಾರು ಬಂದರೂ ಯಾವುದೇ ನ್ಯಾಯ ಸಿಗಲಿಲ್ಲ, ಎಲ್ಲ ಮುಚ್ಚೋಯ್ತು ಅಂತ ಆರೋಪಿಸಿದ್ರು. ಅಂದರೆ ಕಮ್ಯುನಿಸ್ಟ್ ಪಕ್ಷದವರು ಅನ್ನೋ ರೀತಿಯಲ್ಲೇ ಅವರನ್ನ ಟಾರ್ಗೆಟ್ ಮಾಡಲಾಯಿತು ಅಂತೆಲ್ಲ ಒಂದಿಷ್ಟು ಆರೋಪಗಳಿವೆ. ಮತ್ತು ತಮ್ಮ ಪಕ್ಷದವರು ಬಂದು ಒತ್ತಡ ಹಾಕಿದ ಕಂಪ್ಲೇಂಟ್ ತಗೊಂಡ್ರು, ಇಲ್ಲ ಅದಕ್ಕೂ ರೆಡಿ ಇರಲಿಲ್ಲ ಅನ್ನೋ ಆರೋಪಗಳನ್ನು ಕೆಲವರು ಮಾಡಿದ್ದಾರೆ. ಏನು ಕಥೆ ಗೊತ್ತಿಲ್ಲ, ಬಹಳ ಹಿಂದಿಂದು 3-4 ದಶಕಗಳ ಹಿಂದಿನ ಪ್ರಕರಣಗಳು ಈಗ ಕೇಳಿ ಬರ್ತಿರೋದು, ಅದೊಂದು ಆರೋಪ.
ಈಗ SIT ತನಿಖೆ ಆಗ್ತಾ ಉಂಟು. ಅದರಲ್ಲಿ ಆ ಜೊತೆಗೆ ಪದ್ಮಲತನ ಕೊಲೆಯ ಆರೋಪಿಗಳನ್ನು ಪತ್ತೆ ಹಚ್ಚಬಹುದು ಎಂಬ ನಿರೀಕ್ಷೆಯಲ್ಲಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಿದ್ದೇವೆ.
CID ಅವಾಗ ಏನಂತ ರಿಪೋರ್ಟ್ ಕೊಟ್ಟಿತ್ತು?
CID ಪತ್ತೆ ಹಚ್ಚಲಾಗದ ಕೇಸಂತ ಇದು ಹಿಂಬರಹ ಕೊಟ್ಟಿದ್ರು.
ಓಕೆ, ಅದಾದ್ಮೇಲೆ ನೀವು ಯಾರನ್ನಾರು ಸಂಪರ್ಕ ಮಾಡಿದ್ರಾ?
ಇಲ್ಲ,
ಯಾಕೆ ಇಷ್ಟು ದಿವಸ ತಡ ಮಾಡಿತ್ತು? ಯಾಕೆ ಬೇರೆ ಎಲ್ಲೂ ಇದ್ ಮಾಡ್ಬೇಕು ಅಂತ ಅನಿಸ್ಲಿಲ್ಲ ನಿಮಗೆ? ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಬೇಕು.
ಈಗ ಪೂರ್ಣ ವಿಶ್ವಾಸ ಇದೆ. SIT ಅವರು
ಈಗ ಏನಂತ ಕೇಳ್ಕೊಳಕ್ ಬಂದಿದ್ರಿ?
ಕೊಲೆಗಾರರು ಯಾರಂತ ನಮಗೆ ಗೊತ್ತಾಗಬೇಕು, ಅವರಿಗೆ ಸರಿಯಾದ ಶಿಕ್ಷೆ ನೀಡಬೇಕು.
ಏನಾದ್ರು ಸಾಕ್ಷಿಗಳು ಏನಾದ್ರು ಕೇಳಿದ್ರಮ್ಮ?
ಹೇಗೆ?
ಸಾಕ್ಷಿಗಳು ಯಾರು ಇದೆಯಾ ನಿಮ್ಮ ಹತ್ರ?
SIT ಅವ್ರು ಏನಾದ್ರು ಕೊಡಕ್ ಕೇಳಿದ್ರ ನಿಮ್ಗೆ?
ಇಲ್ಲ, ಅವರು ಹೇಳಲಿಲ್ಲ, ನಾವಾಗಿ ಬಂದು ಕೊಡ್ತಾ ಇದ್ದೇವೆ.
ಪದ್ಮಲತಾ ದೇವಾನಂದರ ಮಗಳು.
ಡಿಸೆಂಬರ್ 22, 1986ರಂದು ಕಾಲೇಜಿಗೆ ಬಂದವಳು. Dharmasthala ಕ್ಕೆ ಬಂದದ್ದು ಬಸ್ನಲ್ಲಿ ಒಟ್ಟಿಗೆ ಬಂದ ಹುಡುಗಿಯರು ಒಟ್ಟಿಗೆ ನೋಡಿದ್ದಾರೆ, ಇಳಿದದ್ದು ನೋಡಿದ್ದಾರೆ. ಆಮೇಲೆ ಕಣ್ಮರೆಯಾಗಿದ್ದಾಳೆ. ಮತ್ತೆ ಫೆಬ್ರವರಿ 17, 1987 ಕೊಳೆತ ಸ್ಥಿತಿಯಲ್ಲಿ ಕುದುರೆ ನೆರೆಯ ಹೊಲೆ ಕುದುರೆ ಹತ್ರ ಶವ ಸಿಕ್ಕಿದೆ. ಶವ ಎಲ್ಲ ಕೊಳೆತೋಗಿದೆ. ಕೇವಲ ಡ್ರೆಸ್ ಮತ್ತು ಅವಳು ಕಟ್ಟಿದ ವಾಚಿನಲ್ಲಿ ಅದು ಪದ್ಮಲತಾ ಅಂದು ನಾವು ಗುರುತು ಹಿಡಿಯಲಿಕ್ಕೆ ಸಾಧ್ಯ. ಕೇಸು ಸಿಒಡಿಗೆ ಕೊಟ್ಟರು ತನಿಖೆ ಏನು ಸರಿಯಾಗ್ಲಿಲ್ಲ. ಮತ್ತೆ ಕಡೆಗೆ ಪತ್ತೆಯಾಗದ ಕೇಸು ಅಂತ ಹಿಂಬರ ಕೊಟ್ಟರು. ಅದರೆಡೆಗೆ ತುಂಬಾ ಎಲ್ಲ ಆಗಿದೆ. ಆದ್ರೂ ಏನು ಅವರು ಅಪರಾಧಿಗಳನ್ನು ಹಿಡಿಯುವ ಕೆಲಸ ಮಾಡಲೇ ಇಲ್ಲ. ಈಗ ಮತ್ತೆ ನಾವು ಅವತ್ತು ದೇವಾನಂದರ ಮನೆಯವರು ಇವರು ಅಕ್ಕ ಇದ್ದಾರೆ ಪದ್ಮಲತಾ, ಆ ಶವ ನಾವು ಸುಡ್ಲಿಲ್ಲ, ಹೂತಿಟ್ಟಿದ್ದೇವೆ. ಇನ್ನೊಂದ್ಸಲ ಯಾವಾಗಾದ್ರೂ ರೀಓಪನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿದ್ರೆ ಅದು ಶವ ಇದ್ರೇನೆ ಮತ್ತೊಮ್ಮೆ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಬಹುದು ಅನ್ನುವ ಲೆಕ್ಕಾಚಾರದಲ್ಲಿ ಹೂತಿಟ್ಟಿದ್ದೇವೆ.
ಆ ಕಂಪ್ಲೇಂಟ್ ಕೂಡ ಈಗ SITಗೆ ಹೊಸದಾಗಿ ಸೇರ್ಪಡೆ ಆಗ್ತಿರೋದು. ಸುಮಾರಾಯ್ತು ಈಗ. ಒಂದಿಬ್ರು ಊರವರು ಬಂದು ನಾವು ತೋರಿಸ್ತೀವಿ ಅಂತಿರೋದು, ಜಯಂತಿ ಬಂದಿರೋದು, ಮತ್ತೆ ಈಗ ಪದ್ಮಲತಾ ಸಹೋದರಿ ಬಂದು ದೂರು ಕೊಟ್ಟಿರೋದು, odanadi ಕೊಟ್ಟಿರುವ ಕಣ್ಣಾರೆ ಕಂಡಿರುವ ಸಾಕ್ಷಿಯ ದೂರು, ಸುಮಾರು ಬರ್ತಾ ಇದೆ ದೂರುಗಳು. ಆದರೆ SITಗೆ ಈ ಪ್ರಾಕೃತಿಕ ಸವಾಲುಗಳು ಕೂಡ ದೊಡ್ಡದಾಗಿ ಕಾಡ್ತಾ ಇದ್ದು, ನೋಡ್ಬೇಕು ಏನ್ ಮಾಡುತ್ತೆ ಅಂತ. ಸರ್ಕಾರಕ್ಕೀಗ ಒತ್ತಡ ಶುರುವಾಗಿದೆ. ಇನ್ನು ಆಗಸ್ಬೇಡಿ, ನೀವು ನಿಲ್ಲಿಸ್ಬಿಡ್ಬೇಕು, ಇನ್ನೇನ್ ಆಗಸ್ತೀರಿ ಅಲ್ಲಿ, ಈಗ ಆಗಸಿದ್ರಿ ತಾನೆ, ಸಿಕ್ಕಿಲ್ಲ ತಾನೆ, ಇನ್ನೇನ್ ಆಗಸ್ತೀರಿ ಅಂತ siddaramaiah ವಿರುದ್ಧ BJP ಮುಗಿ ಬೀಳ್ತಾ ಇದ್ದು, ಏನ್ ಮಾಡ್ತಾರೆ ಸರ್ಕಾರ, ಏನ್ ತೀರ್ಮಾನ ತಗೊಳುತ್ತೆ ನೋಡ್ಬೇಕು. ದನ ಮೇಯ್ಸೋಕ್ಕೂ ಬಿಡಲ್ಲ ಅರಣ್ಯ ಭೂಮಿಲಿ, ಅದಕ್ಕೆ ಒಂದ್ ದೊಡ್ಡ ಕೇಸ್ ಹಾಕ್ತೀರಾ. ಈಗ ನೋಡ್ರೆ ಅರಣ್ಯ ಭೂಮಿಯಲ್ಲೆಲ್ಲ ಹೆಂಗ್ ಹೋಗಿ ಆಗಸ್ತಿದ್ದೀರಾ ನೀವು, ಅಗಿಯಕ್ ಬಿಡ್ತಿದ್ದೀರಾ ಅಂತ BJP ಮುಗಿ ಬಿದ್ದಿರೋದು. ಎಲ್ಲಿಗೆ ಹೋಗಿ ತಲುಪತ್ತೆ ಇದು ಕಾದ್ ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.